ನಮಸ್ಕಾರ. Budget 2025 ಯಾವ್ದೆಲ್ಲ ಬೆಲೆ ಕಮ್ಮಿ ಆಯ್ತು, ಯಾವ್ದೆಲ್ಲ ಬೆಲೆ ಜಾಸ್ತಿ ಆಗಿದೆ ಅನ್ನೋದ್ರ ಬಗ್ಗೆ ಸಂಪೂರ್ಣವಾಗಿ ವರದಿನ ಈ ವಿಡಿಯೋದಲ್ಲಿ ಹೇಳ್ತೀನಿ. ಈಸಿಯಾಗಿ ಕ್ಲೀನ್ ಕಟ್ ಆಗಿ ಯಾವ್ದಾದ್ರ ಮೇಲೆ ಎಷ್ಟೆಷ್ಟು ಪರಿಣಾಮ ಬೀಳ್ತಾ ಇದೆ ಎಲ್ಲದ್ರ ಬಗ್ಗೆನೂ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಫುಲ್ ವಿಡಿಯೋ ನೋಡಿ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸೊ ಕ್ವಿಕ್ ಅಂಡ್ ಈಸಿಯಾಗಿ ನಿಮ್ಗೆ ಅರ್ಥ ಮಾಡಿಸ್ಬಿಡ್ತೀನಿ ಯಾವೆಲ್ಲ ಬೆಲೆ ಕಮ್ಮಿ ಆಗಿದೆ ಈ ಬಜೆಟ್ನಲ್ಲಿ ಅಂತ ಹೇಳ್ತೀನಿ. ಮೊದಲನೇದಾಗಿ ನಾನು ಹೇಳ್ದೆ ನಿಮ್ಗೆ ಎಲೆಕ್ಟ್ರಾನಿಕ್ಸ್ ಮೇಲೆ ಈ ಸತಿ ಕಟ್ ಡೌನ್ ಆಗ್ತಾ ಇದೆ, ಎಲೆಕ್ಟ್ರಾನಿಕ್ ಐಟಮ್ಸ್ಗಳು ಕಟ್ ಡೌನ್ ಆಗುತ್ತೆ ಅಂತ. LCD ಅಥವಾ LED ಟಿವಿಗಳನ್ನ ನೀವು ಖರೀದಿ ಮಾಡಿದ್ರೆ ಅದ್ರ ಮೇಲೆ ನಿಮಗೆ ಈ ಸತಿ ಕಮ್ಮಿ ಆಗುತ್ತೆ. ಇನ್ ಮುಂದೆ ನಿಮಗೆ ಬೆಲೆಗಳು ಕಮ್ಮಿ ಆಗುತ್ತೆ LCD ಮತ್ತೆ LED ಟಿವಿಗಳ ಮೇಲೆ. ಮೊಬೈಲ್ ಫೋನ್ಗಳು ಕಮ್ಮಿ ಆಗ್ತಾ ಇದಾವೆ, ಪ್ರೈಸ್ ಮೊಬೈಲ್ ಫೋನಿನ ಪ್ರೈಸ್ಗಳು ಕಮ್ಮಿ ಆಗ್ತಾ ಇದಾವೆ. ಮೊಬೈಲ್ ಫೋನ್ ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ, ಇವಾಗ ಆಪಲ್ ಫೋನು ಅಥವಾ ಯಾವ್ದಾದ್ರು ತಗೋಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ರೆ ಮೊಬೈಲ್ ರೇಟು ಕಮ್ಮಿ ಆಗ್ತಾ ಇದೆ. ನೆಕ್ಸ್ಟು ನಿಮಗೆ ಕ್ಯಾರಿಯರ್ ಗ್ರೇಡ್ ಎಥರ್ನೆಟ್ ಸ್ವಿಚಸ್ ಅಂತ ಹೇಳಿ ಬರ್ತಾ ಇದೆ. ಅಂದ್ರೆ ನಿಮ್ಗೆ ಇದು ದೊಡ್ಡ ದೊಡ್ಡ ಇಂಡಸ್ಟ್ರಿಯಲ್ ಏರಿಯಾಗೆ ಸಂಬಂಧಪಟ್ಟಿರುವಂತದ್ದು, ಸರ್ವೇ ಸಾಮಾನ್ಯರಿಗೆ ಏನು ಅದ್ರ ಬಗ್ಗೆ ಬೇಡ. ಇಂಡಸ್ಟ್ರಿಯಲ್ ಇರುವಂತವ್ರಿಗೆ ಕೆಲವೊಂದು ಗೆಜೆಟ್ಸ್ಗಳ ಮೇಲೆ ಕಮ್ಮಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ಲಿಥಿಯಂ ಅಯಾನ್ ಬ್ಯಾಟ್ರೀಸು, ಇದು ನಿಮ್ಗೆ ಬ್ಯಾಟ್ರಿಗಳ ಮೇಲೆ ಬೇಸಿಕಲಿ ಎಲ್ಲಾ ರೀತಿಯ ಬ್ಯಾಟ್ರಿಗಳ ಮೇಲೆ ನಿಮ್ಗೆ ಪ್ರೈಸು ಡೌನ್ ಆಗ್ತಾ ಇದೆ. ನೆಕ್ಸ್ಟ್ ನಿಮ್ಗೆ ಫ್ರೋಸನ್ ಫಿಶ್, ಈಗ ಮೀನುಗಳನ್ನ ಮಾಂಸಗಳನ್ನ ಇವಾಗ ಫಾರ್ ಎಕ್ಸಾಂಪಲ್ ಮೆಟ್ರೋಗೆ ಹೋಗ್ತೀರಾ, ಇಲ್ಲಾಂದ್ರೆ ಯಾವ್ದಾದ್ರು ಮಾಲ್ಗೆ ಹೋಗ್ತೀರಾ, ಸೂಪರ್ ಮಾರ್ಕೆಟ್ಗೆ ಹೋದಾಗ ನಿಮ್ಗೆ ಫ್ರೋಸನ್ ಮಾಡಿ ಇಟ್ಟಿರುವಂತ ಮಾಂಸಗಳನ್ನ ಮಾರ್ತಾ ಇರ್ತಾರಲ್ವಾ, ಸೊ ಈ ಫ್ರೋಸನ್ ಫಿಶ್ನ ಮೇಲೆ ಮಾತ್ರ ನಿಮ್ಗೆ ಬೆಲೆ ಕಮ್ಮಿ ಆಗಿದೆ. ಲೆದರ್ ಬೆಲ್ಟ್ಸ್, ನೀವು ಬೆಲ್ಟ್ ಹಾಕೊಂತೀರಾ ನೋಡಿ ಗಂಡ್ ಮಕ್ಳು, ಈ ಬೆಲ್ಟ್ಗಳ ಮೇಲೆ ನಿಮ್ಗೆ ಪ್ರೈಸ್ ಕಮ್ಮಿ ಆಗಿದೆ. ಸೊ ನೆಕ್ಸ್ಟ್ ಲೆದರ್ ಶೂಗಳ ಮೇಲೆ ಬೆಲೆ ಕಮ್ಮಿ ಆಗಿರುವಂತದ್ದು. ಲೆದರ್ ಜಾಕೆಟ್, ಇವಾಗ ಟೋಟಲ್ ಆಗಿ ಲೆದರಿನ ನೀವೇನೇ ಒಂದು ಪ್ರಾಡಕ್ಟ್ ಖರೀದಿ ಮಾಡಿದ್ರು ಲೆದರು ಕಂಪ್ಲೀಟ್ ಆಗಿ ಡೌನ್ ಆಗುತ್ತೆ. ಮೆರೈನ್ ಪ್ರಾಡಕ್ಟ್ಸ್ ಅಂತ ಹೇಳಿದ್ರೆ ಎಲ್ಲಾನು ನಿಮ್ಗೆ ಸಮುದ್ರಕ್ಕೆ ಸಂಬಂಧಪಟ್ಟಿರೋದು, ಮೀನು, ಕ್ರ್ಯಾಬ್ಗಳು, ಪ್ರಾನ್ಸ್ಗಳು, ನೀವೇನು ತಿಂತೀರಲ್ವಾ ಅದೆಲ್ಲಾನು ಪ್ರಾಡಕ್ಟ್ಸ್ಗಳು ಕಮ್ಮಿ ಆಗಿದೆ. Next raw material for manufacturing ship, ದೊಡ್ಡ ದೊಡ್ಡ ಹಡಗುಗಳ ಶಿಪ್ಗಳನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತಾರಲ್ವಾ, ಇದೆಲ್ಲ ಬಿಗ್ ಇಂಡಸ್ಟ್ರೀಸಿಗೆ ಬರುತ್ತೆ. ಮ್ಯಾನುಫ್ಯಾಕ್ಚರ್ ಮಾಡೋರ್ಗೆ ಕೆಲವೊಂದು ಪ್ರಾಡಕ್ಟ್ಸ್ಗಳ ಮೇಲೆ ರಿಲ್ಯಾಕ್ಸೇಷನ್ ಕೊಟ್ಟಿದ್ದಾರೆ. 36 ಲೈಫ್ ಸೇವಿಂಗ್ ಮೆಡಿಸಿನ್ಸ್, ಕ್ಯಾನ್ಸರ್ಗೆ ಇವಾಗ ಜೊತೆಗೆ ನಿಮಗೆ 36 ವಿವಿಧವಾದ ಕಾಯಿಲೆಗಳಿಗೆ, ಅದರಲ್ಲಿ ಕ್ಯಾನ್ಸರ್ನ ಹೈಲೈಟ್ ಮಾಡ್ಕೊಂಡಿದ್ದಾರೆ. 36 ಕಾಯಿಲೆಗಳಿಗೆ ಈಗ ನಿಮಗೆ ಮೆಡಿಸಿನ್ಸಿನ ರೇಟು ಕಮ್ಮಿ ಆಗ್ತಾ ಇದೆ. ದೊಡ್ಡ ದೊಡ್ಡ ಕಾಯಿಲೆಗಳು, ಕ್ಯಾನ್ಸರು, ಟ್ಯೂಬರ್ಕ್ಯುಲಾಸಿಸು, ಈ ಥರ ಒಂದಷ್ಟು ಕಿಡ್ನಿ ಫಂಕ್ಷನ್ ಆಗದೆ ಇರೋದು, ಹಾರ್ಟ್ ಅಟ್ಯಾಕ್ ಆದಾಗ ಮೆಡಿಸಿನ್ಸ್ಗಳು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇರುತ್ತೆ. ಈ ಮೆಡಿಸಿನ್ನ ರೇಟ್ ಮೇಲೆ ಕಮ್ಮಿ ಬೀಳ್ತಾ ಇದೆ. ಸೊ ನೆಕ್ಸ್ಟು ಏನೇನು ಅಂತ ಹೇಳಿ ನೋಡೋಣ. ನಿಮಗೆ ನೆಕ್ಸ್ಟು ಇನ್ಕಮ್ ಟ್ಯಾಕ್ಸು 100 ಲಕ್ಷದಿಂದ ಒಳಗಿದ್ರೆ ನೀವೇನು ಟ್ಯಾಕ್ಸ್ ಪೇ ಮಾಡೋಂಥ ಅವಶ್ಯಕತೆ ಇಲ್ಲ. ಅದ್ರ ಬಗ್ಗೆ ನಾನು ಆಲ್ರೆಡಿ ಕ್ಲಿಯರ್ ಕಟ್ಟಾಗಿ ಅದನ್ನೇ ಒಂದು ವಿಡಿಯೋ ಮಾಡಿಬಿಟ್ಟಿದ್ದೀನಿ, ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ನೋಡಿ. ನೆಕ್ಸ್ಟ್ ನಿಮಗೆ ಎಜುಕೇಷನ್ ಸಿಸ್ಟಮಿಗೆ AI, ಇವಾಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಂತ ಏನು ಬಂದಿದೆ, ಇದ್ರ ಬಗ್ಗೆ ಸ್ಟಡಿ ಮಾಡಬೇಕು ಮಕ್ಕಳು, ಸ್ಕೂಲ್ ಮಕ್ಕಳಿಗೆ ಅಂತ ಹೇಳಿ 500 ಕೋಟಿನ ರಿಲೀಸ್ ಮಾಡ್ತಾ ಇದ್ದಾರೆ ಫಾರ್ ಪರ್ಪಸ್ ಆಫ್ ಎಜುಕೇಶನ್.
Limited tax deduction on interest for senior ಸಿಟಿಸನ್ಗೆ 50 ಲಕ್ಷದಿಂದ 1 ಲಕ್ಷದ ಒಳಗೆ ನಿಮಗೆ ಟ್ಯಾಕ್ಸ್ ಡಿಡಕ್ಷನ್ ಕಮ್ಮಿ ಮಾಡ್ತಾ ಇದ್ದಾರೆ. ಸೊ ಸೀನಿಯರ್ ಸಿಟಿಸನ್ಸ್ಗಳಿದ್ರೆ ಅವ್ರಿಗೆ ಅದು ಹೆಲ್ಪ್ ಆಗುತ್ತೆ. TDS annual ನೀವು ಮನೆ ಏನು ರೆಂಟಲ್ಲಿ ಇದ್ದೀನಿ ಅಂತ ಹೇಳಿದ್ರೆ, ಬಾಡಿಗೆ ಮನೇಲಿ ಇದ್ದೀನಿ ಅಂತ ಹೇಳಿದ್ರೆ ನೀವು TDS ನ ಕಟ್ತಾ ಇರ್ತೀರಾ. ಸೊ ನಿಮಗೆ ಇನ್ಕ್ರೀಸ್ ಆಗ್ತದೆ, ಜಾಸ್ತಿ ಆಗ್ತದೆ. 2,40,000ದಿಂದ 6 ಲಕ್ಷದವರೆಗೂ ನಿಮಗೆ TDS increase ಆಗ್ತದೆ ಬಾಡಿಗೆ ಮನೇಲಿ ಇರೋರಿಗೆ. ನೆಕ್ಸ್ಟು ನಿಮಗೆ ಕೆಲವೊಂದಷ್ಟು ಮ್ಯಾಟ್ರಿಮಿನಿ ಡೆವಲಪ್ಮೆಂಟ್ ಫಂಡ್ ಅಂತ ಹೇಳ್ಬಿಟ್ಟು 25 ಕೋಟಿ ರಿಲೀಸ್ ಮಾಡ್ತಾ ಇದ್ದಾರೆ. ಅದಾದ್ಮೇಲೆ ನಿಮಗೆ ನೆಕ್ಸ್ಟು ಇವಾಗ ಬರ್ತಾ ಇರುವಂತ ಒಂದು ಟ್ರಾನ್ಸ್ಪೋರ್ಟೇಷನ್ಸ್ಗಳ ಬಗ್ಗೆ ಅದನ್ನ ಇಂಪ್ರೂವೈಸ್ ಮಾಡಬೇಕು, ರೋಡ್ಗಳಿಗೆ ಚೆನ್ನಾಗಿರುವಂಥ ವೆಹಿಕಲ್ಸ್ನ ಬಿಡಬೇಕು ಅಂತ ಹೇಳ್ಬಿಟ್ಟು ಸ್ಪೆಷಲಿ ಉಡಾನ್ ಯೋಜನೆ ಅಂಡರ್ ಅಲ್ಲಿ ನಿಮಗೆ 4 ಕೋಟಿ ಅಮೌಂಟ್ನ ರಿಲೀಸ್ ಮಾಡ್ತಾ ಇದ್ದಾರೆ ಅದನ್ನ ಡೆವಲಪ್ ಮಾಡೋದಕ್ಕೆ. ಸೊ ನೆಕ್ಸ್ಟ್ 22 lakhs job, ನಿಮಗೆ 22 ಲಕ್ಷ ಜಾಬ್ಸ್ಗಳನ್ನ ಕೊಡಬೇಕು ಅಂತ ಹೇಳ್ಬಿಟ್ಟು ಈ ವರ್ಷ ಅದಕ್ಕೆ ನಿಮಗೆ 4 ಕೋಟಿ ರೆವೆನ್ಯೂ ಜನರೇಟ್ ಆಗುವಂತ ಒಂದು ಸ್ಟಾರ್ಟ್ಅಪ್ ಕಂಪನಿಗಳಿಗೆ ಹೆಲ್ಪ್ ಮಾಡಬೇಕು, ಅಥವಾ ನಿಮಗೆ ಎಲ್ಲರಿಗೂ ಇವಾಗ ಅನ್ಎಂಪ್ಲಾಯ್ಮೆಂಟ್ ಜಾಸ್ತಿ ಆಗಿದೆ, ಕೆಲಸ ಕೊಡಬೇಕು ಅನ್ನೋದನ್ನ 22 ಲಕ್ಷ ಜಾಬ್ಸ್ಗಳನ್ನ ಈ ವರ್ಷ ನಾವು ಜನರೇಟ್ ಮಾಡ್ತೀವಿ ಅಂತ ಹೇಳಿ ಕೊಟ್ಟಿದ್ದಾರೆ. ಆಮೇಲೆ ನಿಮಗೆ an additional 10,000 crore would be used for creating startup. Engineering ಓದಿರ್ತೀರಾ, startup business ಶುರು ಮಾಡ್ತೀರಾ, ನಿಮಗೆ ಸಾಲ ಕೊಡೋದಕ್ಕೆ 10 ಕೋಟಿ ಎಕ್ಸ್ಟ್ರಾನ budget ಇಡ್ತಾ ಇದ್ದಾರೆ ಇವಾಗ. ಸೊ ಸಾಲ ತಗೊಳ್ಳೋದು ಇವಾಗ ಈಸಿ ಆಗುತ್ತೆ ಸ್ಟಾರ್ಟ್ಅಪ್ಸ್ಗಳಿಗೆ. ನೆಕ್ಸ್ಟ್ ನಿಮಗೆ ಕ್ರೆಡಿಟ್ ಗ್ಯಾರಂಟಿ ಸ್ಟಾರ್ಟ್ಅಪ್ಸ್ಗೆ ನಿಮಗೆ 10 ಕೋಟಿಯಿಂದ 20 ಕೋಟಿವರೆಗೂ ನಿಮಗೆ ಕ್ರೆಡಿಟ್ ಸಾಲ ಕೊಡೋದಕ್ಕೆ 10 ಕೋಟಿಯಿಂದ 20 ಕೋಟಿ ಸಾಲ ಕೊಡೋದಕ್ಕೆ ರೆಡಿ ಮಾಡ್ತಾ ಇದ್ದಾರೆ. ನೆಕ್ಸ್ಟ್ ನಿಮಗೆ UPI ಅಲ್ಲಿ ಇವಾಗ ಏನಿದೆಯಲ್ಲ, improved bank loans on UPI linked credit card, 30,000 cap on part of resigning piece. Svanidhi ಯೋಜನೆ ಏನಿದೆಯಲ್ಲ ಅದರಲ್ಲಿ ನಿಮಗೆ ಕೆಲವೊಂದಷ್ಟು ಇಂಪ್ರೂವೈಸೇಷನ್ ಮಾಡಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ. ಜೊತೆಗೆ ನಿಮಗೆ ಕೆಲವೊಂದಷ್ಟು ಟೆಕ್ನಿಕಲ್ಗೆ ಇವಾಗ ಏನು IITಸ್, IISIಗೆ ನಿಮಗೆ 1000 ಫೆಲೋಶಿಪ್ಸ್ಗಳನ್ನ ಕೊಡಬೇಕು ಅಂತ ಹೇಳಿದ್ರೆ ಬೇಸಿಕಲಿ ಇವಾಗ ಎಜುಕೇಶನ್ ಸಿಸ್ಟಮ್ಗೆ ಜಾಸ್ತಿ ಫೋಕಸಿಂಗ್ ಕೊಟ್ಟಿದ್ದಾರೆ. ಸ್ಟೂಡೆಂಟ್ಸ್, ಕಾಲೇಜ್ ಸ್ಟೂಡೆಂಟ್ ಇಂದ ಇದು ಸ್ಕೂಲ್ ಸ್ಟೂಡೆಂಟ್ಸ್ವರೆಗೂ. ಜೊತೆಗೆ ಸ್ಟಾರ್ಟ್ಅಪ್ಸ್ಗಳಿಗೆ ನಿಮಗೆ ಲೋನ್ ಕೊಡೋದಕ್ಕೆ ಜಾಸ್ತಿ ಅಮೌಂಟ್ ಇಟ್ಟಿದ್ದಾರೆ. ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಇಂಪ್ರೂವೈಸ್ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡದಾಗಿ ಬಂದಿರುವಂತ ಮ್ಯಾನುಫ್ಯಾಕ್ಚರಿಂಗ್ ಶಿಪ್ಪಿ ಕೊಡ್ತಾ ಇದ್ದಾರೆ. ಈ ತರ ಕೆಲವೊಂದಷ್ಟು ಜನರಿಗೆ ಇವಾಗ budget ನ ಜಾಸ್ತಿ ಮಾಡಿದ್ದಾರೆ. ಸೊ ಕಮ್ಮಿ ಆಗಿರುವಂತದ್ದು ಬೇಸಿಕಲಿ ಎಲೆಕ್ಟ್ರಾನಿಕ್ಸ್ಗಳು ಅಥವಾ ನೀವು EV ಗಾಡಿಗಳಿಗೆ ಬ್ಯಾಟ್ರಿಗಳನ್ನ ತಗೊಂತೀರಾ ನೋಡಿ, ಓಲಾದು ಏ ಥರದ್ದು ಈ ತರ ಬ್ಯಾಟ್ರಿಗಳನ್ನ ತಗೊಂತೀರಾ ನೋಡಿ, ಬ್ಯಾಟ್ರಿಗಳ ಮೇಲೆ ನಿಮಗೆ ಪ್ರೈಸು ಕಮ್ಮಿ ಆಗಿರುವಂತದ್ದು. ಸೊ ಇದಿಷ್ಟು ಬಂದಿರುವಂತದ್ದು. ಜೊತೆಗೆ ಗೋಲ್ಡಿನ ಮೇಲೆ ಏನಾದರೂ ವ್ಯತ್ಯಾಸ ಇದೆಯಾ ಅಂದ್ರೆ ಪ್ಲಾಟಿನಮ್ ಮೇಲೆ ನಿಮ್ಗೆ 6% ನಿಮ್ಗೆ ಕಸ್ಟಮ್ಸ್ ಡ್ಯೂಟಿ ಅಂತ ಹೇಳಿ ಹಾಕಿದ್ದಾರೆ. ಪ್ಲಾಟಿನಮ್ ಯಾರು ಯೂಶಲಿ ತಗೊಳ್ಳೋದಿಲ್ಲ, ಚಿನ್ನನೇ ಜಾಸ್ತಿ ಫೋಕಸ್ ಇರುತ್ತೆ, ಚಿನ್ನ ಮತ್ತು ಬೆಳ್ಳಿ. ಸೊ ಪ್ಲಾಟಿನಮ್ ಮೇಲೆ 6% ಡ್ಯೂಟಿನ ಜಾಸ್ತಿ ಮಾಡಿದ್ದಾರೆ, ಇನ್ಕಮ್ ಟ್ಯಾಕ್ಸ್ ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ. ಜೊತೆಗೆ ರೈತರಿಗೆ ಏನಾದ್ರೂ ಕೊಡ್ತಾರ ಅಂತ ಹೇಳಿದ್ರೆ ಪ್ರಧಾನಮಂತ್ರಿ ಧನ್ ಧನ್ಯ ಯೋಜನಾ ಅಂತ ಹೇಳಿದೆ.
ಆ ಯೋಜನೆ ಅಡಿ 100 ಡಿಸ್ಟ್ರಿಕ್ಟ್ಸ್ಗಳಿಗೆ ನಿಮಗೆ ಲಾಭ ಕೊಡಬೇಕು ಅಂತ ಹೇಳಿ ನಿರ್ಧಾರ ಮಾಡ್ತಾ ಇದ್ದಾರೆ. ರೈತರಿಗೂ ಸಹ ಇದರಲ್ಲಿ ಲಾಭ ಇದೆ. ಜೊತೆಗೆ ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ವರದಿನ ನಾನು ನಿಮಗೆ ನೆಕ್ಸ್ಟ್ ಬರುವಂತ ವಿಡಿಯೋಲಿ ತಿಳಿಸ್ಕೊಡ್ತೀನಿ. ಸೊ ಇದು ಬಿಟ್ರೆ ಇವಾಗ ಬಂದಿರುವಂತ ಇದು budget 2025 ನ ಕೀ ಹೈಲೈಟ್ಸ್ಗಳು. ಇನ್ನು ಸಂಪೂರ್ಣವಾಗಿ ವಿವರಗಳು ಮುಂದಿನ ದಿನಗಳಲ್ಲಿ ಬರುತ್ತೆ, ಪ್ರತಿಯೊಂದನ್ನು ತಿಳಿಸ್ಕೊಡ್ತಾ ಹೋಗ್ತೀನಿ. ನಿಮಗೆ ಯಾವ್ದರ ಮೇಲೆ budget ಕಮ್ಮಿ ಆಗಿದ್ರೆ ಹೆಲ್ಪ್ ಆಗಿರೋದು ಅಥವಾ ನಿಮ್ಮ ಅನಿಸಿಕೆ ಏನು ಅಂತ ಹೇಳಿ ಕಮೆಂಟ್ ಅಲ್ಲಿ ತಿಳಿಸೋದನ್ನ ಮರಿಬೇಡಿ. ಸೊ ಇದು 2025ರ ಬಜೆಟಿನ ಒಂದು ಕೀ ಹೈಲೈಟ್ಸ್ ಆಗಿತ್ತು. ವಿಡಿಯೋನ ಶೇರ್ ಮಾಡಿ, ಪ್ರತಿಯೊಬ್ಬರಿಗೂ ಗೊತ್ತಾಗ್ಲಿ. ಸಿಗೋಣ ಮತ್ತೊಂದು ವಿಡಿಯೋಂದಿಗೆ. ನಮಸ್ಕಾರ.